ಹಾಯ್ ಎಲ್ಲರಿಗೂ ನಮಸ್ಕಾರ ನಾನು ನಿಮ್ಮ ಗಾಯತ್ರಿ ಜಾಲಿಯಾಳ್ ಮಾತಾಡತೀನಿ ಇತ್ತೀಚೆಗೆ ನನ್ನ ಬಗ್ಗೆ ನನ್ನ ಗಂಡನ ಬಗ್ಗೆ ಮುಕ್ಳಪ್ಪ ಲವ್ ಜಿಯಾದ್ ಮುಕ್ಳಪ್ಪ ಲವ್ ಜಿಯಾದ್ ಅಂತ ಏನೇನೋ ಸುದ್ದಿ ಆರೋಪ ಅದೆಲ್ಲ ಸುಳ್ಳ ಲವ್ ಜಿಯಾದ್ ಏನೂ ಆಗಿಲ್ಲ ನಾ ಇಚ್ಛೆಯಿಂದ ಇಬ್ರು ಪ್ರೀತಿಸಿ ಮದುವೆ ಆಗೇವಿ ರಿಜಿಸ್ಟರ್ ಮ್ಯಾರೇಜ್ ಕೂಡ ಆಗೇವಿ ಆಮೇಲೆ ನಮ್ಮವ್ವ ನ್ಯೂಸ್ ಮುಂದೆ ಮೀಡಿಯಾ ಮುಂದೆ ಏನೋ ಸುಳ್ಳು ಆರೋಪ ಹೇಳಾತಾಳ ಏನೋ ಸ್ಟೇಟ್ಮೆಂಟ್ ಕೊಡತಾಳ ಅದೆಲ್ಲ ಸುಳ್ಳು ಸುದ್ದಿ ನಮ್ಮ ಒಬ್ಬ ಮದ್ವೆ ಆದ್ಮೇಲೆ ಎಷ್ಟೋ ಸಪೋರ್ಟ್ ಮಾಡಾಳ ನಮಗ ಸಪೋರ್ಟ್ ಮಾಡಿದ ಪ್ರೂಫ್ ನನ್ನ ಕಡೆ ಐತಿ ಅಪ್ಲೋಡ್ ತಿಳಿಸ್ತೀನಿ ತಿಳಿಸ್ತೇನೆ ಅದೇನು ಪ್ರೂಫ್ ಅಂತಂದ ಈಗ ಯಾರು ಕೇಳ ಮಾಡ್ ಗೊತ್ತಿಲ್ಲ ಯಾರ ಮೈಂಡ್ ವಾಶ್ ಮಾಡ್ಯಾರ ಅಂತೂ ಗೊತ್ತಿಲ್ಲ ಆಮೇಲೆ ಹುಡುಗಿ ಮೈಂಡ್ ವಾಶ್ ಮಾಡಿ ಮುಕ್ಳಪ್ಪ ಕರ್ಕೊಂಡು ಅಂತ ಹೇಳತ್ತಾರ ನನಗೆ ಯಾರು ಮೈಂಡ್ ವಾಶ್ ಮಾಡಿಲ್ಲ ಏನು ಮಾಡಿಲ್ಲ ನಾ ಇಚ್ಛೆಯಿಂದ ಇವ್ರ ಕಡೆ ಬಂದೇನಿ ಆಮೇಲೆ ನನಗ ನನ್ನ ಗಂಡಗ ನನ್ ಗಂಡನ ಫ್ಯಾಮಿಲಿಗೆ ಏನಾದ್ರೂ ಅಪಾಯ ಆದ್ರ ಕಾನೂನಿಂದ ನಿಮ್ಗೆ ನ್ಯಾಯ ಸಿಗ್ಬೇಕಂತ ಕೇಳ್ಕೊತೀನಿ ನೀವು ಮಾತ್ರ ಏನು ನಂಬಕ್ ಹೋಗ್ಬೇಡ್ರಿ ಈ ಸುದ್ದಿ ಏನೋ ಸುಳ್ಳು ಸುಳ್ಳು ಹೇಳಾಕತ್ತಾರ ನಮ್ಮ ನಮ್ಮ ಅಪ್ಪಗ ಮೈಂಡ್ ವಾಶ್ ಮಾಡಿ ಅವ್ರ ಏನೋ ಸುಳ್ಳು ಸುದ್ದಿ ಸುಳ್ಳು ಸ್ಟೇಟ್ಮೆಂಟ್ ಕೊಡ್ಸಾತಾರ ಇದನ್ನು ನಂಬಾಡ್ರಿ ಅಂತ ಕೇಳ್ಕೊತೀನಿ ಧನ್ಯವಾದಗಳು ನಾನು ಶಿವಕ್ಕ ಆಳ ಇಲ್ಲಿ ಹುಬ್ಬಳ್ಳಿಯಾಗ ಬಂದೇವ್ರಿ ನಾವು ದುಡ್ಕೊಂಡು ಹೇಳಿ ನಮ್ಮ ಮಗಳು ಹಂಗ ದೊಡ್ಡಕ್ಕೆ ಆಗತ್ತ ಆಗ್ತಾ ಮಗಾಪು ಕೂಡ ಹೊಂಟ್ಲ ರೀ ಅಯ್ಯೋ ನನ್ನ ಮಗಳು ದೊಡ್ಡ ಮಂದಿ ಬೆಳೆಯಾಕತ್ತ ಇದು ಮಾಡಾಕತ್ತೀವ್ರಿ ಅವ ಎರಡು ಮೂರು ದಿನಕ್ಕಿನ್ನ ಟೂರ್ ಕರ್ಕೊಂಡು ಹೋದೆ ಅಲ್ಲಿ ಕರ್ಕೊಂಡು ಹೋದೆ ಮಾಡ್ತಿದ್ದರಿ ನೆಂಬಿ ನಮ್ಮ ಮಗಳು ನೆಂಬ್ಯಾಳ ಬಿಡ ನಾವು ನೆಂಬೇವಿ ಅಂತಂದು ನನ್ನ ಮಗಳು ಕಳಿಸ್ತಿದ್ದೀವಿ ರೀ ನಾವು ದೇಸ ನೋಡೋಂಗಿಲ್ಲ ಅಂತೇಳಿ ಅವ ನೋಡೋತನ ನಮ್ಮ ಗಾಯತ್ರಿಗೆ ಭಾಳ ಮೋಸ ಮಾಡೀನಿ ಅವ ಮೋಸ ಮಾಡ್ಯಾಕಿನ ತೊಗೊಂಡು ಹೋಗ್ಯಾನಿ ಅದಕ್ಕೆಲ್ಲರೂ ಕೂಡಿ ನಮ್ಮ ಹಿಂದೂ ಮಂದಿ ಏನು ಹೇಳಿ ಶಿಕ್ಷೆ ಕೊಡ್ತೀರಾ ಕೊಡ್ರಿ ನಮ್ಮ ಮಗಳು ನಮ್ಗೆ ತಂದು ವಾಪಾಸು ಕೊಡಿರಿ